ಕಾರ್ ತೊಗೊಳ್ತಾರೆ, ಬೈಕ್ ತೊಗೊಳ್ತಾರೆ, ಇನ್ವೆಸ್ಟ್ ಮಾಡ್ತಾರೆ. ಅದನ್ನ ಇಲ್ಲಿ ಹಾಕೊಂಡ್ರೆ ತುಂಬ ಬೆನಿಫಿಟ್ ಆಗುತ್ತೆ.
ಆ್ಯಕ್ಚುಲಿ ಮಿಡಲ್ ಕ್ಲಾಸ್ ಅವ್ರಿಗೆ ಒಂದು ಸೈಟ್ ರಿಜಿಸ್ಟ್ರೇಷನ್ ಮಾಡಿಸ್ಬೇಕನ್ನೋದೇ ಒಂದು ಡ್ರೀಮ್ ಇರುತ್ತೆ.
ನಾವು ಫಸ್ಟ್ ಇಂಪ್ರೆಷನ್ ಬೆಸ್ಟ್ ಅಂತ ಅಂದ್ಬಿಟ್ಟು ನಾವು ಬಂದ ತಕ್ಷಣ ನಮ್ಗೆ ಅಟ್ರಾಕ್ಷನ್ ಆಯಿತು.
ಸ್ಟಾರ್ಟಿಂಗ್ ನೋಡಿದ ದಿನನೇ ನಾನು ಬುಕ್ ಮಾಡ್ಕೊಂಡಿದ್ದೆ. ಆಮೇಲೆ ಅವ್ರು ಲೋನು ಮಾಡ್ಕೊಡ್ತೀನಿ, ರಿಜಿಸ್ಟ್ರು ಮಾಡ್ಕೊಡ್ತೀನಿ ಅಂದಾಗ ನಂಬಿಕೆ ಬಂದಿತ್ತು ಅದ್ರ ಮೇಲೆ.
ಶಾರ್ಟೇಜ್ ಇದೆ ಅಂದರು, ಅದನ್ನೆಲ್ಲ ಅಡ್ಜಸ್ಟ್ ಮಾಡಿ ಮಾಡಿಕೊಟ್ರು. ಅದೊಂದು ಖುಷಿ ಆಯಿತು.
ಡಾಕ್ಯುಮೆಂಟ್ಸ್ ವಿಚಾರದಲ್ಲೆಲ್ಲ 100% ಸೆಕ್ಯೂರಿಟಿ ಇರೋ ಡಾಕ್ಯುಮೆಂಟ್ಸೇ ಕೊಟ್ಕೊಂಡ್ ಬಂದಿದ್ದೀವಿ. ಫಿನಾನ್ಷಿಯಲ್ ಪ್ರಾಬ್ಲಮ್ ಆದರೆ ಸೇಲ್ ಮಾಡ್ತೀನಿ ಅಂದರೆ ಬೈಬ್ಯಾಕ್ ಗ್ಯಾರಂಟಿ ಇರುತ್ತೆ, ನಾವೇ ಪ್ರಾಪರ್ಟಿನ ಪರ್ಚೇಸ್ ಮಾಡ್ತೀವಿ.
ಲೇಔಟಲ್ಲೂ ಚೆನ್ನಾಗಿ ಮಾಡಿದ್ದಾರೆ. ರೋಡ್ ಬಿಡ್ತು, ಮೇನ್ ರೋಡಲ್ಲಿ 40 ಅಡಿ, ಒಳಗಡೆ 30 ಅಡಿ, UGD, drainage, power ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ.
ಯಾವುದೇ ರೀತಿ ತಲೆ ಕೆಡ್ಸ್ಕೊಂಬೇಡಿ. ಅಮೌಂಟ್ 2 ಲಕ್ಷ 3 ಲಕ್ಷ ಇದ್ದರೆ ನಿಮ್ಮದು ಟ್ರಾನ್ಸಾಕ್ಷನ್ ಮುಖಾಂತರ ಆದರೂ ನಾವು ಲೋನ್ ಮಾಡಿಸ್ಕೊಡ್ತೀವಿ.
ಒಂದು ನಂದಿ ಗ್ರೂಪ್ಸ್ನಲ್ಲಿ ಸೈಟ್ನ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದೀರಾ, ಸೊ ಹೇಗೆ ಅನಿಸ್ತು ನಿಮಗೆ?
ಸರ್, ತುಂಬ ಖುಷಿ ಆಯಿತು, ಎಲ್ಲ ಒಳ್ಳೆಯದಾಗಿದೆ. ಎಲ್ಲ ಕಡೆಯಿಂದನೂ ನಂದಿ ಗ್ರೂಪ್ಸ್ ಕಡೆ ತುಂಬ ಹೆಲ್ಪ್ ಮಾಡ್ತಾರೆ. ಯಾವುದೇ ಭಯ ಇಲ್ಲದೆ ಆರಾಮಾಗಿ ನೀವು ಸೈಟ್ ತೊಗೋಬೋದು. ಮೇನ್ ಹೇಳ್ಬೇಕಂದ್ರೆ ಮಿಡ್ಲ್ ಕ್ಲಾಸವ್ರು ತೊಗೋಬೋದು ಅನ್ನೋದು ನನ್ನ ಇಂಟೆನ್ಸ್ಟ್.
ಸೊ ಸೈಟ್ನ ಡೆವಲಪ್ಮೆಂಟ್ ಆಗಿರ್ಬೋದು, ಅಮ್ಯುನಿಟೀಸ್ ಎಲ್ಲ ಹೇಗೆ ಅನಿಸ್ತು ಮೇಡಮ್?
ತುಂಬ ಚೆನ್ನಾಗಿದೆ ಸರ್. ಮುಂದೆ ಇಂಪ್ರೂವ್ಮೆಂಟ್ ಬಗ್ಗೆನೂ ಅವರೇ ಇನ್ಫಾರ್ಮೇಷನ್ ಕೊಡ್ತಾರೆ. ಇವಾಗ ಯಾರೂ ಆ ಥರ ಹೇಳೋರಿಲ್ಲ. ಈಗಿನ ಜನ್ರೇಷನಲ್ಲಿ ನಿಮ್ಗೆ ಆ ಥರ ಇರುತ್ತೆ, ಈ ಥರ ಇರುತ್ತೆ ಅಂತ ಹೇಳೋರು ಯಾರೂ ಇಲ್ಲ. ಇವರೆಲ್ಲ ಡೀಟೇಲ್ಸ್ ಕೊಟ್ಟು ತುಂಬ ಕ್ಲಿಯರಾಗಿ ಹೇಳಿ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಡಾಕ್ಯುಮೆಂಟ್ ಎಲ್ಲ ಲೀಗಲ್ ಯಾವ ರೀತಿ ಚೆಕ್ ಮಾಡಿಸ್ಕೊಂಡು?
ಎಲ್ಲ ಲಾಯರ್ ಕಡೆಯಿಂದನೇ ಚೆಕ್ ಮಾಡಿದ್ದೀವಿ ಸರ್. ತುಂಬ ಚೆನ್ನಾಗಿದೆ, ಯಾವುದು ಏನಿಲ್ಲ, ಕ್ಲಿಯರ್ ಆ್ಯಂಡ್ ಕಟ್ ಆಗಿದೆ. ಈಗ ಕಾರ್ ತೊಗೊಳ್ತಾರೆ, ಬೈಕ್ ತೊಗೊಳ್ತಾರೆ, ಇನ್ವೆಸ್ಟ್ ಮಾಡ್ತಾರೆ. ಅದನ್ನ ಇಲ್ಲಿ ಹಾಕೊಂಡ್ರೆ ತುಂಬ ಬೆನಿಫಿಟ್ ಆಗುತ್ತೆ. ಯೂತ್ಸು ಅಷ್ಟೇನೆ ತೊಗೋಬೋದು. ಈಗ ಯಾರು ಈಗ ಏನಿದ್ರು ಕಾಲೇಜ್ ಪಾರ್ಟ್ ಟೈಮ್ ಜಾಬ್ ಮಾಡಿ ತೊಗೊಳ್ತಾ ಇರ್ತಾರೆ, ಅಂಥವ್ರು ಕೂಡ ಆರಾಮಾಗಿ ತೊಗೋಬೋದು.
ಸರ್, ನಿಮ್ಮ ಚಾನಲ್ ಕೃಷಿ ಮಾರ್ಕೆಟಲ್ಲೇ ನಾನು ಫೇಸ್ಬುಕ್ ಆ್ಯಡ್ ನೋಡಿ ಬಂದಿದ್ದು. ನಮ್ಮ ಬ್ರದರ್ ಶೇರ್ ಮಾಡಿದ್ರು ಕೃಷಿ ಮಾರ್ಕೆಟಲ್ಲಿ ನಿಮ್ದು ಆ್ಯಡ್ಸ್ ಇರೋದು. ಒಂದಷ್ಟು ಕಡೆ ವಿಸಿಟ್ ಮಾಡಿ ಫೈನಲಿ ನಂದಿ ಗ್ರೂಪೇ ನಮಗೆ ಬೆಸ್ಟು ಅಂತ ನಾನು ಚೂಸ್ ಮಾಡಿದ್ದು. ಫಸ್ಟ್ ಇಲ್ಲಿ ಬಂದು ವಿಸಿಟ್ ಮಾಡ್ಕೊಂಡು ಹೋದೆ. ಅದಾದಮೇಲೆ ಇದಾದಮೇಲೆ ಒಂದು 10-15 ಪ್ಲಾಟ್ಸು ನಿಮ್ಮ ಆ್ಯಡಲ್ಲೇ ನೋಡಿ ಹೋಗಿದ್ದೆ. ಬಟ್ ನನಗೆ ಚೂಸಿ ಆಗಿದ್ದು ಮತ್ತು ನಮಗೆ ಕನ್ವೀನಿಯೆಂಟ್ ಆಗಿದ್ದು ಈ ನಂದಿ ಗ್ರೂಪ್ಸೇನೆ. ಆ್ಯಕ್ಚುಲಿ ಮಿಡಲ್ ಕ್ಲಾಸ್ ಅವ್ರಿಗೆ ಒಂದು ಸೈಟ್ ರಿಜಿಸ್ಟ್ರೇಷನ್ ಮಾಡಿಸ್ಬೇಕನ್ನೋದೇ ಒಂದು ಡ್ರೀಮ್ ಇರುತ್ತೆ. ಯಾರು ಮಿಡಲ್ ಕ್ಲಾಸ್ ಅವರು ಸೈಟ್ ನೋಡೋದಕ್ಕೆ ನೋಡ್ತಾ ಇದ್ದೀರಾ, ರಿಜಿಸ್ಟರ್ ಮಾಡಿಸ್ಕೋಬೇಕು, ತಂದಾಕ್ಸ್ಕೋಬೇಕು ಅಂತ ಓಡಾಡ್ತಾ ಇದ್ದೀರಾ, ನಂದಿ ಗ್ರೂಪ್ಸಿಗೆ ಬನ್ನಿ. ಟ್ರಸ್ಟ್ ಇದೆ, ನಂಬಿಕೆ ಇಟ್ಟು ನೀವು ಸೈಟ್ ಪರ್ಚೇಸ್ ಮಾಡ್ಬೋದು.
ಸುರೇಶ್ ಅಂತ, ನಾನು ಪ್ರಾಪರು ಕನಕಪುರ. ನನ್ನ ಸ್ನೇಹಿತರು ಗೋಪಾಲ್ ಅಂತ. ಅವರೀಗ ಅವ್ರ ಮಕ್ಕಳಿಗೆ ಶ್ರೇಯಸ್ ಮತ್ತು ಯಶಸ್ ಅಂತ ಅಂದ್ಬಿಟ್ಟು ಅವರಿಬ್ಬರಿಗೂ ಕೊಡಿಸ್ತಾ ಇರೋದು. ನಂದಿ ಗ್ರೂಪ್ಸಿಂದ ನಮಗೆ ಒಳ್ಳೆ ಸಹಕಾರ ಸಿಕ್ಕಿದೆ ಸರ್. ಒಟ್ಟು ನಮ್ಮ ಬೆಲೆಗೆ ಸ್ಪಂದಿಸಿ ನಮಗೊಂದು ಸೈಟ್ ಕೊಡಿಸಿದ್ದಾರೆ. ಸೈಟ್ ನಂಬರ್ 27 ನಮ್ಮದು 1770 ಸ್ಕ್ವೇರ್ ಫೀಟ್ ಇದೆ. ನಮ್ಗೆ ತುಂಬ ಸ್ಪಂದಿಸಿದ್ದಾರೆ ಸರ್. ನಾವು ಫಸ್ಟ್ ಇಂಪ್ರೆಷನ್ ಬೆಸ್ಟ್ ಅಂತ ಅಂದ್ಬಿಟ್ಟು ನಾವು ಬಂದ ತಕ್ಷಣ ನಮ್ಗೆ ಅಟ್ರಾಕ್ಷನ್ ಆಯಿತು. ನಮಗೆ ಬೇಕು, ಇಲ್ಲಿ ತೊಗೊಳ್ಳೇಬೇಕು ಅಂತ ಮಾಡಿ ಒಂದು ಏನೋ ವ್ಯವಸ್ಥೆ ಮಾಡಿದ್ವಿ ಹಣಕ್ಕೋಸ್ಕರ. ಅದಕ್ಕೂ ನಾವು ಅವರು ಸ್ಪಂದಿಸಿದ್ದಾರೆ, ನಮ್ಮ ಸಹಕಾರ.
ಲೀಗಲ್ ಯಾವ ರೀತಿ ಚೆಕ್ ಮಾಡಿಸ್ಕೊಂಡ್ರಿ ಸರ್?
ನಾವು ಲಾಯರ್ ಮುಖಾಂತರ ಚೆಕ್ ಮಾಡಿದ್ವಿ. ಮತ್ತು ನಾನು ಒಂದು 3-4 ಸೈಟ್ ತೊಗೊಂಡಿದ್ದೀನಿ ಸರ್ ಲಗ್ಗೆರೆನಲ್ಲಿ. ನಾನು ಲಗ್ಗೆರೆ ಪ್ರಾಪರ್ ಇರೋದು. ನನಗೆ ಡಾಕ್ಯುಮೆಂಟ್ಸ್ ಬಗ್ಗೆ ಗೊತ್ತಿದೆ. ಬಟ್ ಯಾವುದೇ ಒಂದು ಏನಿಲ್ಲ, ತೊಂದರೆ ಏನಿಲ್ಲ. ಡಾಕ್ಯುಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಯಾರು ಬೇಕಾದ್ರೂ ಆರಾಮಾಗಿ ತೊಗೋಬೋದು ಸರ್.
ಇವತ್ತು ನಂದಿ ಗ್ರೂಪ್ಸಲ್ಲಿ ಸೈಟ್ ಪರ್ಚೇಸ್ ಮಾಡಿದ್ರಿ,
ತುಂಬ ಇಷ್ಟ ಆಯಿತು. ಯಾಕಂದರೆ ಮೊದಲು ನನಗೆ ಅಷ್ಟು ಇದಿರಲಿಲ್ಲ, ಸೈಟು ಬೇರೆ ಕಡೆ ನೋಡಿದ್ದೆ, ಬಟ್ ಅಷ್ಟು ಇಷ್ಟ ಆಗಿರಲಿಲ್ಲ. ಈಗ ಇದು ಸೈಟ್ ಲೊಕೇಶನ್ ನೋಡಿಬಿಟ್ಟು ಬಟ್ ತುಂಬ ಚೆನ್ನಾಗಿದೆ. ಮುಂದಕ್ಕೆ ಫ್ಯೂಚರ್ಗೆ ಒಂದು 5 ಇಯರ್ಸ್ಗೆ ಅಂತ ತುಂಬ ಚೆನ್ನಾಗಿದೆ ಅದು.
ಲೇಔಟ್ನಲ್ಲಿ ಆಗಿರೋ ಡೆವಲಪ್ಮೆಂಟು, ಅಮ್ಯುನಿಟೀಸ್ ಎಲ್ಲ ಹೇಗೆ ಅನಿಸ್ತು?
ತುಂಬ ಚೆನ್ನಾಗಿದೆ. ಯಾಕಂದರೆ ಸರೌಂಡಿಂಗ್ಸಲ್ಲೆಲ್ಲ ತುಂಬ ನೇಚರ್ ಚೆನ್ನಾಗಿದೆ. ಇನ್ನೊಂದು IT ಕಂಪ್ನಿಗಳು ಬರುತ್ತೆ ಅಂತ ಇದೆ ಹೇಳಿದ್ದಾರೆ. ಬಟ್ 5 ಇಯರ್ಸ್ ಆದಮೇಲೆ ಬರುತ್ತೆ ಅಂತ ಒಂದು ನಂಬಿಕೆನೂ ಇದೆ. ಬಂದಿದೆ, ಆಲ್ರೆಡಿ ರಿಜಿಸ್ಟರ್ಡ್ ಆಗಿದೆ ಆ ಕಡೆ ಎಲ್ಲ.
ಸೊ ಲೀಗಲಿ ಡಾಕ್ಯುಮೆಂಟ್ಸ್ ಎಲ್ಲ ಯಾವ ರೀತಿ ಚೆಕ್ ಮಾಡಿಸ್ಕೊಂಡ್ರಿ ಸರ್ ನೀವು?
ನಾವು ಲೀಗಲಿ ಲಾಯರ್ ಹತ್ರ ಎಲ್ಲ ಚೆಕ್ ಮಾಡಿಸಿದ್ದೀವಿ, ಮತ್ತು ಲೋನ್ ತ್ರೂನು ಚೆಕ್ ಮಾಡಿಸಿದ್ದೀವಿ, ಬ್ಯಾಂಕ್ ತ್ರೂನು ಚೆಕ್ ಮಾಡಿಸ್ತೀವಿ. ಎಲ್ಲ ನಮ್ಮ ಬಂದಮೇಲೆ ನಮಗೆ ನಂಬಿಕೆ ಬಂತು ಅದ್ರ ಮೇಲೆ.
ಸೊ ನಂದಿ ಗ್ರೂಪ್ಸ್ ಅವರು ನಿಮಗೆ ಯಾವ ರೀತಿ ಸಹಕಾರಿಯಾಗಿದ್ರು ಸೈಟ್ ತಗೊಳ್ಳೋದಕ್ಕೆ?
ನಮಗೆ first of all Nandi group starting ನೋಡಿದ ದಿನವೇ ನಾನು ಬುಕ್ ಮಾಡ್ಕೊಂಡಿದ್ದೆ. ಆಮೇಲೆ ಅವ್ರು ಲೋನು ಮಾಡ್ಕೊಡ್ತೀನಿ, ರಿಜಿಸ್ಟ್ರು ಮಾಡ್ಕೊಡ್ತೀನಿ ಅಂದಾಗ ನಂಬಿಕೆ ಬಂದಿತ್ತು ಅದ್ರ ಮೇಲೆ.
ಅವರೇ ನಿಂತು ಎಲ್ಲ ಮಾಡಿಕೊಡ್ತಾರೆ, ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಬಟ್ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ ಅವ್ರದ್ದು, ಚೆನ್ನಾಗಿ ಇದು ಮಾಡ್ತಾರೆ. ನಾವು ಏನೋ ಅಮೌಂಟ್ ಶಾರ್ಟೇಜ್ ಇದೆ ಅಂದರೂ ಅದನ್ನೆಲ್ಲ ಅಡ್ಜಸ್ಟ್ ಮಾಡಿ ಮಾಡಿಕೊಟ್ರು. ಅದೊಂದು ಖುಷಿ ಆಯಿತು. ಮತ್ತು ನಮ್ಗೆ ಜಾಗ ನೋಡಿದ ತಕ್ಷಣ ಇಷ್ಟ ಆಯಿತು, ಅದಕ್ಕೋಸ್ಕರ ತೊಗೊಂಡಿದ್ದೀವಿ.
ನಮಸ್ಕಾರ, ನನ್ನ ಹೆಸರು ಮನೋಜ್ ಅಂತ, ನಂದಿ ಗ್ರೂಪ್ಸಿಂದ ಮಾತಾಡ್ತಾ ಇರೋದು. ನೋಡಿದ್ರಲ್ಲ, ನಿಮ್ಮ ಮುಂದೆನೇ ಎವ್ರಿ ಫ್ರೈಡೇ ರಿಜಿಸ್ಟ್ರೇಷನ್ ಮಾಡ್ಕೊಂಡೇ ಬಂದಿದ್ದೀವಿ. ಲೈವ್ ವಿತ್ ಪ್ರೂಫ್ ಎಲ್ಲ ಕಸ್ಟಮರ್ ಫೀಡ್ಬ್ಯಾಕ್ಸ್ ನಿಮಗೆ ಕೊಟ್ಟಿದ್ದೀವಿ. ಯಾವುದೇ ರೀತಿ ಡಾಕ್ಯುಮೆಂಟ್ಸಲ್ಲಿ ನಿಮಗೆ ಪ್ರಾಬ್ಲಮ್ ಇಲ್ಲ, ಯಾವುದೇ ರೀತಿ ಪ್ರಾಪರ್ಟಿ ಮೇಲೆ ಪ್ರಾಬ್ಲಮ್ಸ್ ಇಲ್ಲ. 100% ನಂಬಿಕೆ ಇಡ್ಬೋದು ನಂದಿ ಗ್ರೂಪ್ಸ್ನ. ತುಂಬ ಜನ ಮಿಡಿಲ್ ಕ್ಲಾಸ್ ಅವರು ಎದುರ್ಕೊಂತ ಇದ್ದೀರಾ, ಸೈಟ್ ತೊಗೊಬೇಕೋ ಬ್ಯಾಡ್ವೋ ಅಂತ ಎದುರ್ಕೊಂತ ಇದ್ದೀರಾ. ನೋಡಿ, ಲೈವ್ ವಿತ್ ಲೈವ್ ಪ್ರೂಫಲ್ಲೇ ನೋಡಿದ್ದೀವಿ. ಯಾವುದೇ ರೀತಿ ತಲೆ ಕೆಡ್ಸ್ಕೊಂಬಿಡಿ. ಅಮೌಂಟ್ 2 ಲಕ್ಷ 3 ಲಕ್ಷ ಇದ್ದರೆ ನಿಮ್ಮದು ಟ್ರಾನ್ಸಾಕ್ಷನ್ ಮುಖಾಂತರ ಆದರೂ ನಾವು ಲೋನ್ ಮಾಡಿಸ್ಕೊಡ್ತೀವಿ. ಪ್ರಾಪರ್ಟಿ ಮೇಲೆ ಲೋನ್ ಮಾಡಿಸಿ ಕಣ್ಮುಂದೆನೇ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಯಾವುದೇ ರೀತಿ ಮಿಡಿಲ್ ಕ್ಲಾಸ್, ನಾನು ಒಬ್ಬ ಮಿಡಿಲ್ ಕ್ಲಾಸ್ ಅವನೇ, ಈ ಸ್ಟೇಜಿಗೆ ಬಂದಿದ್ದೀನಿ ಅಂದರೆ ಒಂದು ಟ್ರಸ್ಟ್, ಒಂದು ನಂಬಿಕೆಯಿಂದನೇ. ಸೊ ಯಾವುದೇ ರೀತಿ ತಲೆ ಕೆಡ್ಸ್ಕೊಂಬೇಡಿ, ಇನ್ವೆಸ್ಟ್ ಮಾಡಿ. ನಿಮ್ಗೇನಾದರೂ ಫಿನಾನ್ಷಿಯಲ್ ಪ್ರಾಬ್ಲಮ್ ಆದರೆ ಸೇಲ್ ಮಾಡ್ತೀನಿ ಅಂದರೆ ಬೈಬ್ಯಾಕ್ ಗ್ಯಾರಂಟಿ ಇರುತ್ತೆ, ನಾವೇ ಪ್ರಾಪರ್ಟಿನ ಪರ್ಚೇಸ್ ಮಾಡ್ತೀವಿ. ಡಾಕ್ಯುಮೆಂಟ್ಸ್ ವಿಚಾರದಲ್ಲೆಲ್ಲ 100% ಸೆಕ್ಯೂರಿಟಿ ಇರೋ ಡಾಕ್ಯುಮೆಂಟ್ಸೇ ಕೊಟ್ಕೊಂಡ್ ಬಂದಿದ್ದೀವಿ. ನಮ್ಮ ಪ್ರಾಪರ್ಟಿ ಲೊಕೇಶನ್ ಎಲ್ಲಿ ಬರುತ್ತೆ ಅಂದರೆ ನೆಲಮಂಗಲ ಹತ್ರ, ಅದು ಕ್ವಿನ್ ಸಿಟಿ ಮೇನ್ ರೋಡಲ್ಲೇ ಬಂದಿರೋದು property. Commercial plus residential property ಕೂಡ ಬರುತ್ತೆ. ಟೋಟಲ್ 134 ಸೈಟ್ಸ್ ಇರುವಂಥ ಪ್ರಾಪರ್ಟಿ. ನೀವೇ ನೋಡಿದ್ದೀರಾ ಲೈವ್ ಎಕ್ಸಾಂಪಲ್ಸಲ್ಲಿ, ಕಣ್ಮುಂದೆನೇ ಎಲ್ಲರೂ ಬಂದು ರಿಜಿಸ್ಟ್ರೇಷನ್ ಮಾಡ್ಕೊತಿದ್ದಾರೆ. ನಿಮಗೂ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇಲಿ ಕಾಣ್ತಾ ಇರೋ ನಂಬರ್ಗೆ ಕರೆ ಮಾಡಿ.